ಆತ್ಮೀಯರೇ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಅನೇಕ ಜನ ಸಾಧಕರನ್ನ ಪರಿಚಯಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನದಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಕುಷ್ಟಗಿ ನಗರದ ವಾಗ್ಮಿಗಳು, ಚಿಂತಕರು, ಶೈಕ್ಷಣಿಕವಾಗಿ ಹತ್ತು ಹಲವಾರು ಉಪನ್ಯಾಸಗಳನ್ನು ಇದಕ್ಕಿಂತ ಹೆಚ್ಚು ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಶ್ರೀ ಶರಣಪ್ಪ ತೆಮ್ನಾಳ್ ಅವರು ನಮ್ಮ ಜೊತೆ ಇದ್ದಾರೆ. ಬರೀ ಇಷ್ಟೇ ಹೇಳಿದರೆ ಸಾಲದು ಅಂತ ವಿಶೇಷವಾಗಿ ಬೋಧನೆ ಮತ್ತು ಕಲಿಕೆಯಲ್ಲಿ ಶಿಕ್ಷಕರಿಗೆ, ಶಿಕ್ಷಕರ ಬಿಟ್ಟು ಹೊರಗಡೆನೂ ಕೂಡ ಅಂದರೆ ಸಮುದಾಯದೊಟ್ಟಿಗೆ ಕೂಡ ಕೆಲಸಗಳನ್ನು ಮಾಡಿದಂಥ ಶರಣಪ್ಪ ತೆಮ್ನಾಳ್ ಅವರು. ಮತ್ತು ಇನ್ನೂ ಮತ್ತೊಂದು ಹೆಜ್ಜೆ ನಾನು ಮುಂದುವರೆದು ಮಾತಾಡೋದಾತಂದರೆ, ವ್ಯಕ್ತಿತ್ವ ವಿಕಸನ ತರಬೇತುದಾರರಾಗಿ, ಶೈಕ್ಷಣಿಕ ಚಿಂತಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದುಕೊಂಡು ಗ್ರಾಮೀಣ ಪ್ರದೇಶದ ಒಂದು ಶಾಲೆಯನ್ನು ಉನ್ನತೀಕರಿಸಿ ಅದರ ಶ್ರೇಯೋ ಅಭಿವೃದ್ಧಿ ಮಾಡಿ ಸಮುದಾಯದೊಟ್ಟಿಗೆ ಆ ಶಾಲೆಯನ್ನು ಇಡೀ ಜಿಲ್ಲೆ, ರಾಜ್ಯ ಗುರುತಿಸುವಂತೆ ಮಾಡಿದ ಕೀರ್ತಿ ಶರಣಪ್ಪ ಅವ್ರದ್ದು. ಯಾಕೆ ಶರಣಪ್ಪ ಸರ್ ಅವರನ್ನು ಗುರುತಿಸಿ ಮಾತಾಡಬೇಕು ಅಂತಂದರೆ ಅದು ಒಂದು ಕೂಡ ಕಾರಣ ಇದೆ. ಬಹಳ ಅತ್ಯಂತ ಕಡುಬಡತನದಿಂದ ಬಂದಂಥ ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ತಮ್ಮದೇ ಸ್ವಂತ ನೆಲೆಯಿಂದ, ಬಲದಿಂದ ಅಧ್ಯಯನ ಮಾಡಿ KAS ಪರೀಕ್ಷೆಗಳನ್ನು ಪಾಸ್ ಮಾಡಿ, ನನ್ನಂಗೆ ನನ್ನ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳಾಗಬಾರ್ದು, ನನ್ನ ಯುವ ಜನಾಂಗ ಆ ರೀತಿ ಕಷ್ಟ ಪಡಬಾರ್ದು ಅನ್ನೋ ಸದುದ್ದೇಶ ಇಟ್ಟುಕೊಂಡು ಇವತ್ತು ಅನೇಕ ಕಡೆ ಉಪನ್ಯಾಸಗಳನ್ನು ನೀಡ್ತಾ, ಶೈಕ್ಷಣಿಕ ಚಿಂತನೆಗಳನ್ನು ಮಾಡ್ತಾ, ರಾಜ್ಯ ಹೊರ ರಾಜ್ಯದಲ್ಲಿ ಕೂಡ ತಮ್ಮ ಉಪನ್ಯಾಸಗಳನ್ನು ನೀಡಿದ ಹೆಗ್ಗಳಿಕೆ ಅವ್ರದ್ದು. ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಶರಣಪ್ಪ ಸರ್.
ಸರ್ ನಮಸ್ತೆ ಗುರುಗಳೇ. ನಮಸ್ತೆ ಸರ್.
ಶರಣಪ್ಪ ಸರ್ ಅವರೇ, ನಾನು ನಿಮ್ಮ ಬಗ್ಗೆ ಬ್ರೀಫ್ ಆಗಿ ಇಂಟ್ರಡಕ್ಷನ್ ಆಗಿ ಮಾತಾಡಿದೆ.
ಹೌದು ಸರ್, ಹೇಳಿ.
ಅದಕ್ಕಿಂತ ಪೂರ್ವದಲ್ಲಿ ತಮ್ಮ ಪರಿಚಯ ಮಾಡ್ಕೋಬೇಕಾಗಿತ್ತಂದ್ರೆ, ಇವತ್ತು ಶಿಕ್ಷಕರೊಟ್ಟಿಗೆ ನೀವು ಸದಾ 6 ವರ್ಷಗಳ ಕಾಲ BRCಯಲ್ಲಿ ಕರ್ತವ್ಯ ನಿರ್ವಹಿಸಿಕೊಂಡು 10 ಹಲವಾರು ತರಬೇತಿ ಅಂದ್ರೆ ನಮ್ಮ CRC ಇಂದ ಹಿಡಿದು ಡಯಟ್ ಮತ್ತು ರಾಜ್ಯದ DSERT, NCERT ತನಕ ತಾವು ತರಬೇತಿಯನ್ನು ಕೊಟ್ಟಿದ್ದೀರಿ, ತಗೊಂಡಿದ್ದೀರಿ ಅಂತ.
ಹೌದು ಸರ್.
ಇಂಥ ಸಂದರ್ಭದಲ್ಲಿ ಸ್ವಲ್ಪ ಶೈಕ್ಷಣಿಕವಾಗಿ ಮೊದಲಿಗೆ ಮಾತಾಡ್ಬಿಡೋಣ. ಏನು ಶೈಕ್ಷಣಿಕವಾಗಿ ತಮಗೆ ಈ ಆಸಕ್ತಿ BRP ಬಂದ ನಂತರ ಏನೇನು ತಮ್ಮಿಂದ ಅಚೀವ್ಮೆಂಟ್, ಸಾಧನೆಗಳು, ಕೆಲಸಗಳಾಗಿವೆ ಅಂತ ಹೇಳ್ಬೋದು?
ಖಂಡಿತವಾಗಿ ಸರ್, ನಮ್ಮ ಶಿಕ್ಷಣ ಇಲಾಖೆ ಅನ್ನುವಂಥದ್ದು ಸಾಗರ ಸರ್. ಇಲ್ಲಿ ಕಲಿಸ್ಲಿಕ್ಕೆ ಎಲ್ಲವೂ ಇದೆ, ಕಲಿಯುವುದಕ್ಕೂ ಎಲ್ಲವೂ ಇದೆ ಅನ್ನುವಂಥ ಒಂದು ಪ್ರಿನ್ಸಿಪಲ್ ಇದೆ ಸರ್. ನಾವೇನು ಮಾಡ್ತಾ ಇದ್ವಿ ಇವತ್ತು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಆಸೆಗಳು ಆಕಾಶದೆತ್ತರಕ್ಕೆ ಇರಬೇಕು ಅಂತ ಆಸೆ ಪಟ್ಟವರನ್ನ ಅನುಷ್ಠಾನ ಮಾತ್ರ ಒಂದು ತುಂಬಿದ ಮನೆಯಿಂದಲೇ ಆಗ್ಬೇಕು ಅನ್ನುವಂಥದ್ದಲ್ಲಿ ನಾವು ಎಡವುತ್ತಾ ಇದ್ದೀವಿ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇವತ್ತು ನಮ್ಮ DSERT ಇರ್ಬೋದು, NCERT ಅವರು ಇರ್ಬೋದು, ಈ ಶಿಕ್ಷಣ ನಿರ್ದೇಶನ ಸಂಸ್ಥೆಗಳು ಏನು ಮಾಡ್ತಾ ಇದ್ದವು ಅಂತಂದ್ರೆ ಸರ್, ಇಲ್ಲಿ ತಜ್ಞರಿಂದ ಅಥವಾ ಚಿಂತಕರಿಂದ, ಶಿಕ್ಷಣ ತಜ್ಞರಿಂದ ಹೊಸ ಹೊಸ ವಿಚಾರಗಳನ್ನು ಯಾವುದೋ ಒಂದು ತರಬೇತಿ ಮೂಲಕ ಅವರು ವಿಭಿನ್ನವಾಗಿ ಅದನ್ನು ರೂಪಿಸಿ ಅದು ತಳಹಂತದಲ್ಲಿ ಶಿಕ್ಷಕರಿಗೆ ಮುಟ್ಟೋದ್ರ ಜೊತೆಗೆ ಮಕ್ಕಳಿಗೂ ಮುಟ್ಟಬೇಕು, ಗುಣಾತ್ಮಕ ಶಿಕ್ಷಣ ದೊರೆಯಬೇಕು ಅನ್ನುವಂಥದ್ದು.
ಇಲ್ಲಿ ಗುಣಾತ್ಮಕ ಶಿಕ್ಷಣ ಅಂತಂದ್ರೆ ಕೇವಲ ನಾವು ಬೋಧನೆಯನ್ನ ಮಾಡುವುದು ಅಷ್ಟೇ ಅಲ್ಲ, ನಾವು ಮಾಡುವ ಬೋಧನೆಯಿಂದ ಆ ಮಗುವಿನ ಬದುಕು ಮೌಲ್ಯಯುತವಾಗಿ ಮತ್ತು ನೈತಿಕತೆಯನ್ನ ಒಳಗೊಂಡಂತಹ ಒಂದು ಸಾರ್ಥಕ ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ಅದು ಗುಣಾತ್ಮಕ ಶಿಕ್ಷಣ ಅನ್ನುತ್ತೆ ವಿನಃ ಯಾವುದೋ ಮಾರ್ಕ್ಸ್ಗೆ ಅಥವಾ ಯಾವುದೋ ಒಂದು ಗ್ರೇಡ್ಗೆ ಅವನ್ನ ಸೀಮಿತಗೊಳಿಸೋದು ಅಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ನಾನು BRCಯಲ್ಲಿ ಕೆಲಸ ಮಾಡಿದ್ದೀನಿ ಗುರುಗಳೇ. ಅದರ ಜೊತೆಗೆ ಉಪನ್ಯಾಸದ ಮೂಲಕವೂ ಕೂಡ ಈ ಶೈಕ್ಷಣಿಕವಾಗಿ ಕೆಲವೊಂದು ಚಿಂತನೆಗಳನ್ನು ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಮತ್ತು ಕೆಲವು ನಾಗರಿಕ ಸಮುದಾಯಕ್ಕೆ ಒಂದಿಷ್ಟು ವಿನಂತಿ ಪೂರ್ವಕವಾಗಿ ಅದನ್ನು ಹೇಳ್ತಾ ಹೊರಟಿದ್ದೇನೆ ಗುರುಜಿ.
ಶರಣಪ್ಪ ಸರ್ ಅವರು ಬರೀ ಶೈಕ್ಷಣಿಕವಾಗಿ ಕೆಲಸ ಮಾಡಲಿಲ್ಲ, ಚುನಾವಣೆಗಳು ಬಂದಾಗ ಕೂಡ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಗುರುತಿಸಿಕೊಂಡ್ರು. ಶರಣಪ್ಪ ಸರ್ ಅವರನ್ನು ಬರೀ ಒಬ್ಬ ಶಿಕ್ಷಕರಾಗಿ ನಾವು ನೋಡಬಾರ್ದು, ಒಬ್ಬ ಚಿಂತಕನಾಗಿ ನೋಡಬಾರ್ದು. ಇಡಿಯಾಗಿ ಈ ಸಮುದಾಯದ ಒಂದು ಜಾಗೃತ ಪ್ರಜ್ಞೆಯಾಗಿ ಶರಣಪ್ಪ ಅವರು ಕೆಲಸ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ನಾನು ಮೊದಲಿಗೆ ಮಾತಾಡಿದೆ, ನಾನೇನು ಕಷ್ಟಪಟ್ಟು ಬಂದೆ, ನನಗೇನು ಸವಾಲುಗಳು ಬಂದು, ನನಗೇನು ತೊಂದರೆಗಳು ಬಂದು ನನ್ನ ಯುವ ಜನಾಂಗಕ್ಕೆ ಬರಬಾರ್ದು ಅನ್ನುವ ಮಾತಿಗೆ ಪೂರಕವಾಗಿ ಒಂದು ಮತ್ತೊಂದು ಪ್ರಶ್ನೆ ಕೇಳೋದಾದರೆ, ವ್ಯಕ್ತಿತ್ವ ವಿಕಸನದ ಮೂಲಕ ತಾವು ಪರಿಚಯ ಮಾಡಿಕೊಂಡ್ರಿ, ಒಬ್ಬ ಉಪನ್ಯಾಸಕರಂತೇಳಿ ಗುರುತಿಸ್ಕೊಂಡ್ರಿ, ತಾಲೂಕು, ಜಿಲ್ಲೆ ಬೇರೆ ಬೇರೆ ಕಡೆಯಿಂದ ನಮಗೆ ಸರ್ಕಾರದ ವತಿಯಿಂದ ನಿಮ್ಮನ್ನು ಕರೆಸಿ ನಿಮಗೆ ಉಪನ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ಆ ಕುರಿತು ಒಂದು ಸ್ವಲ್ಪ ಮಾತುಗಳನ್ನು ಹಂಚ್ಕೋಬೋದಾ ನಾವು?
ಖಂಡಿತವಾಗಿ ಗುರುಗಳೇ. ಸರ್, ಏನಿದೆ ಅಂತಂದ್ರೆ ಇಲ್ಲಿ ಉಪನ್ಯಾಸ ಅಂತಂದ್ರೆ ಈಗಾಗಲೇ ಸಾವಿರಾರು ಚಿಂತಕರಿದ್ದಾರೆ, ತಜ್ಞರು, ಬಹಳ ಅದ್ಭುತವಾಗಿ ಮಾತನಾಡೋರು ಇವತ್ತು ನಮ್ಮ ನಾಡು ಕಂಡಿದೆ. ಹಾಗಾಗಿ ಅಂಥವರು ವಿಚಾರಗಳನ್ನ, ಆಮೇಲೆ ನನ್ನ ಅನುಭವಗಳನ್ನ, ನಾನು ಸಾಗಿ ಬಂದ ಅಥವಾ ಸವೆಸಿದ ದಾರಿಯನ್ನ ಒಂದಿಷ್ಟು ಮಾತಿನ ಮೂಲಕ ಜನರಿಗೆ ಮತ್ತು ನಮ್ಮ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತು ನನ್ನ ಶಿಕ್ಷಕ ಸ್ನೇಹಿತ ಬಂಧುಗಳಿಗೆ ನಾನು ತಿಳಿಸ್ತಾ ಹೋದ್ರೆ ಅದು ಎಲ್ರಿಗೂ ನಾನು ಕೊಡುವಂಥ ಸಲಹೆಗಳು ಅಥವಾ ನಾನು ಕೊಡುವಂಥ ಉಪದೇಶ ಅಥವಾ ಉಪನ್ಯಾಸ ಎಲ್ರಿಗೂ ಒಪ್ಪಿತ ಆಗಬೇಕು ಅಂತೇನಿಲ್ಲ. ಆದರೆ ಒಂದಿಷ್ಟು ಜನ ಆದ್ರೆ ಅದನ್ನು ಗೌರವಿಸೋರು ಇದ್ದೇ ಇರ್ತಾರಲ್ಲ ಅನ್ನೋ ಒಂದು ಬಲವಾದ ನಂಬಿಕೆ ಆಧಾರದ ಮೇಲೆ ಆ ಉಪನ್ಯಾಸವನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ಒಂದು ಉಪನ್ಯಾಸದ ಅಡಿಯೊಳಗನ ಇವತ್ತು ಹಲವಾರು ರಾಜ್ಯಗಳಲ್ಲಿ ತಾವು ಹೇಳ್ದಂಗೆ ಹಿಮಾಚಲ ಪ್ರದೇಶದ ಮನಾಲಿಯಲ್ಲಿರ್ಬೋದು, ಚಂಡೀಗಢದಲ್ಲಿರ್ಬೋದು, ದೆಹಲಿ ಕನ್ನಡ ಭವನದಲ್ಲಿರ್ಬೋದು, ಇಂಥ ಕಾರ್ಯಕ್ರಮಗಳನ್ನು ನೀಡುವುದ್ರ ಮೂಲಕ ನಮ್ಮ ಅದು ವಿಶೇಷವಾಗಿ ಶೈಕ್ಷಣಿಕ ಚಿಂತನೆ ಅನ್ನುವಂಥದ್ರ ಬಗ್ಗೆ ಒಂದಿಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಸಾಧಕನಲ್ಲ ಗುರುಗಳೇ, ನನಗೆ ಗೊತ್ತಿರುವಂಥ ಒಂದಿಷ್ಟು ನುಡಿಗಳನ್ನು ಇವತ್ತು ಜನಜಾಗೃತಿಯ ಮೂಲಕ, ಆ ಭಾಷಣದ ಮೂಲಕ ಅದನ್ನು ವ್ಯಕ್ತಪಡಿಸ್ತಾ ಹೋಗ್ತಾ ಇದ್ದೀನಿ ಗುರುಜಿ.
ಶರಣಪ್ಪ ಸರ್ ನೋಡ್ರಿ, ನಾನು ಚಿಂತಕರಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಉಪನ್ಯಾಸಗಳನ್ನು ಕೂಡ ಮಾಡಿ ನಾನೇನು ಸಾಧನೆ ಮಾಡಿಲ್ಲ ಅಂತಕ್ಕಂಥ ಅವ್ರದ್ದು ದೊಡ್ಡ ಥರ ಅಂತೇಳಿ. ಶರಣಪ್ಪ ಸರ್ ಒಂದು ಮಾತಿದೆ, ಸ್ವಲ್ಪ ಮುಂಗೋಪಿ ಅಂತ ನಾವೆಲ್ಲರೂ ಕರಿತೀವಿ. ಯಾಕೆ ಅದು ಮುಂಗೋಪಿತನ ಶರಣಪ್ಪ ಸರ್ಗೆ ಬರುತ್ತೆ ಅಂತಂದ್ರೆ, ಅವರು ಅನುಭವಿಸಿದ ನೋವು, ಅವರು ಅನುಭವಿಸಿದ ಸಂಕಟ, ಆ ಸಂದರ್ಭದಲ್ಲಿ ಅವರಿಗಾದಂತಹ ನೋವುಗಳನ್ನ ಅದು ಎಲ್ಲೋ ಒಂದು ಕಡೆ ಅವಕಾಶ ಸಿಗಲಿಲ್ಲ, ಎಲ್ಲೋ ಒಂದು ಕಡೆ ನನಗೆ ಅದು ಸಿಗಬೇಕಾದಂತಹ ಒಂದು ಅವಕಾಶ ಸಿಗಲಿಲ್ಲ ಅಂತಂದ್ರೆ ಅದು ಆಟೋಮೆಟಿಕ್ಕಾಗಿ ಯಾವ ಮನುಷ್ಯಗಾದರೂ ಅದೊಂದು ಸಾತ್ವಿಕ ಸಿಟ್ಟು ಬರೋದು ಸಹಜ. ಹೀಗಾಗಿ ಶರಣಪ್ಪ ಸರ್ ಅವರು ಕೂಡ ಅಷ್ಟೇ ಬದ್ಧತೆಯಿಂದ ಕೆಲಸ ಮಾಡುವಂಥವ್ರು. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಇಷ್ಟು ವರ್ಷ, 6.5 ವರ್ಷಗಳ ಕಾಲ ಕೆಲಸ ಮಾಡಿದ ಮೇಲೆ ಎಷ್ಟು ಕೆಲಸ ನೀಟಾಗಿ ಮಾಡಿದ್ದಾರೆ ಅಂತಂದ್ರೆ ಹಿರಿಯ ಅಧಿಕಾರಿಗಳು ಕೂಡ ಶರಣಪ್ಪ ಅವ್ರನ್ನ ಸ್ವತಃ ಜಿಲ್ಲಾಧಿಕಾರಿಗಳು ಕೂಡ ಕರೆಸಿಕೊಂಡು ಅನೇಕ ತರಬೇತಿಗಳು ಕೊಡಿಸಿದ್ದು ಕೂಡ ಉಂಟು. ಹೀಗಾಗಿ ಪ್ರತಿಭಾವಂತ ಶಿಕ್ಷಕರಾಗಿ, BRP ಆಗಿ, ಶೈಕ್ಷಣಿಕ ಚಿಂತಕರಾಗಿ ಈ ನಾಡಿನ ಈ ವಿದ್ಯಾರ್ಥಿಗಳಿಗೆ ನನ್ನಿಂದ ಕಿಂಚಿತ್ತಾದರೂ ಏನಾದರೂ ಒಂದು ಸಂದೇಶ ಹೋಗಲಿ, ಸಹಾಯ ಆಗ್ಲಿಕ್ಕಂತ ಒಂದು ಆಲೋಚನೆ ಇಟ್ಟುಕೊಂಡು ಬಂದಂಥ ನಮ್ಮ ಶರಣಪ್ಪ ತೆಮ್ನಾಳ್ ಅವರು. ಶರಣಪ್ಪ ಸರ್, ಮುಂದಿನ ನಿಮ್ಮ ಗುರಿಗಳೇನು, ನಿಮ್ಮ ಆಲೋಚನೆಗಳು ಏನಾದರೂ ಇವೆ ಏನು ಅಂತ?
ಸರ್ ಖಂಡಿತವಾಗ್ಲೂ ಸರ್, ಯಾಕಂದ್ರೆ ತಾವೊಂದು ಮಾತು ಹೇಳಿದ್ರಿ ಸರ್, ಮುಂಗೋಪಿ ಇದ್ರಿ. ಹೌದು ಸರ್, ನಾನು ಇದನ್ನು ಒಪ್ತೇನೆ. ಯಾಕಂದ್ರೆ ಹೌದು, ಒಪ್ಕೊಳ್ಳೇಬೇಕು ಸರ್ ನಮ್ಮ ನ್ಯೂನತೆಯನ್ನ. ಯಾಕಿದೆ ಅಂತಂದ್ರೆ ಸರ್, ನನಗೆ ತುಂಬಾ ಕಡು ಬಡತನ ಇದೆ ಅನ್ನುವಂಥದ್ದು ಜಗಜ್ಜಾರಾಗಿರ್ತಕ್ಕಂಥ ವಿಚಾರ. ಇವತ್ತಿಗೂ ನಮ್ಮ ತಂದೆ ತಾಯಿಗಳು ಕೂಲಿಯನ್ನ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರುವಂಥವ್ರು ನಾವು. ಅಂಥ ಸ್ಥಿತಿಯೊಳಗೆ ಸರ್ ನಮ್ಗೆ ನೈತಿಕತೆ ಅಥವಾ ಒಂದು ಬದ್ಧತೆಯನ್ನ ತಮ್ಮಂಥವ್ರಿಂದ ನಾವು ಕಲ್ತುಕೊಂಡಿದ್ದೇವೆ. ಆ ಬದ್ಧತೆಗೆ ಎಲ್ಲಾದ್ರೂ ಒಂದಿಷ್ಟು ಏರುಪೇರು ಆತಂದ್ರೆ ಅದನ್ನ ಒಪ್ಪುವಂಥ ವಿಚಾರ ಯಾಕೋ ಅದು ನಮಗೆ ಸರಿ ಅನಿಸ್ತಾ ಇಲ್ಲ. ಅಥವಾ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಿದ್ವಿ, ಹೊಂದಾಣಿಕೆ ಅಂತ ಹೇಳಿ. ಹೊಂದಾಣಿಕೆ ಯಾವುದಕ್ಕೆ? ಒಳಿತನ್ನ ಉಂಟು ಮಾಡುವಂಥದ್ದು ಅಥವಾ ಒಳಿತನ್ನೇ ಬಯಸುವಂಥ ಸನ್ನಿವೇಶಗಳಿಗೆ ಖಂಡಿತವಾಗ್ಲೂ ಹೊಂದಾಣಿಕೆ ಮಾಡ್ಕೊಳ್ಬೇಕು. ಆದರೆ ಪರಿಸ್ಥಿತಿಯನ್ನ ದುರುಪಯೋಗ ಅಥವಾ ವಿಕೋಪಕ್ಕೆ ಹೋಗುವಂಥದ್ದು ಅಥವಾ ವಿರೂಪಗೊಳಿಸುವಂಥ ಸನ್ನಿವೇಶಗಳಲ್ಲಿ ಸಹಜವಾಗಿ ಅದು ಮುಂಗೋಪತನ ಬರುವಂಥದ್ದು. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಅದು ಸಲ್ಲದು ಅನ್ನುವಂಥದ್ದು ವಿಚಾರವೂ ನನ್ನಲ್ಲಿದೆ. ಆದರೂ ಕೂಡ ಅದೇನೋ ಒಂದಿಷ್ಟು ಬೈ ಬರ್ತ್ ಅಂತ ಹೇಳೋದು, ಅದು ನಿಜವಾಗ್ಲೂ ತಾವು ಗಮನಿಸಿದ್ದೀರಿ, ತುಂಬ ಖುಷಿಯಾಗಿರೋ ವಿಚಾರ. ಒಂದು ಇವತ್ತು ನಾನು ಏನು ಹೇಳ್ಬೇಕಂತಂದ್ರೆ ಗುರುಗಳೇ, ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲಿ ಸತತ 6ರಿಂದ 7 ವರ್ಷಗಳ ಕಾಲ ನಾವು ಈ PUC ಮತ್ತು SSLC ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿಗಳನ್ನು ನೀಡ್ತಾ ಬಂದಿದ್ದೀವಿ. 2 ದಿನದ್ದು SSLC ಮುಂದೇನು ಅಥವಾ PUCಯ ಮುಂದೇನು ಅನ್ನುವಂಥ ಕಾರ್ಯಾಗಾರಗಳ ಮೂಲಕ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ SSLC ಮುಂದೇನು ಅನ್ನುವಂಥದ್ದೇ ದೊಡ್ಡ ಯಕ್ಷ ಪ್ರಶ್ನೆ. ಯಾರೋ ಒತ್ತಡಕ್ಕೆ ಸೈನ್ಸ್ ಮಾಡಿಬಿಡ್ತಾರೆ, ಯಾರ್ದೋ ಒತ್ತಡಕ್ಕೆ ಕಾಮರ್ಸ್ ಮಾಡ್ತಾರೆ, ಯಾರ್ದೋ ಒತ್ತಡಕ್ಕೆ GODC ಮಾಡುವಂಥದ್ದು, ಇಲ್ಲ ಬೇರೆ ಬೇರೆ ಯಾವುದೋ ಕೋರ್ಸ್ಗಳನ್ನು ಮಾಡಿ ಆಮೇಲೆ ಅವರು ಪರಿತಪಿಸುವಂಥದ್ದನ್ನು ನೋಡ್ತಾ ಬಂದಿದ್ದೀವಿ. ಹಾಗಾಗಿ ಅವರು ಒಂದು ವಿಷಯ ಆಧಾರದ ಮೇಲೆ ಅವರೊಂದು ಆಸಕ್ತಿಗೆ ಅನುಗುಣವಾಗಿ ನೀವು ಓದಿದಾಗ ಮಾತ್ರ ಖಂಡಿತವಾಗ್ಲೂ ನೀವು ಉನ್ನತ ವ್ಯಾಸಂಗವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ರ ಮೇಲೆ ಆ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ ಗುರುಗಳೇ. ಒಂದು ಕಡೆ, ಮತ್ತೊಂದು ಕಡೆ ತಾವು ಹೇಳ್ದಂಗೆ ರಾಜ್ಯ ಇವತ್ತು ಚುನಾವಣಾ ಆಯೋಗದಲ್ಲಿ ಒಬ್ಬ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಇವತ್ತು ನಾನು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು ಯಾಕಿದು ಅಂತಂದ್ರೆ, ಕೆಲವೊಂದು ಟೆಕ್ನಿಕಲ್ ಇಶ್ಯೂಗಳನ್ನ ನಮ್ಮ ಜನರಿಗೆ ಅಥವಾ ನಮ್ಮ ಶಿಕ್ಷಕರಿಗೆ ಅಥವಾ ನಮ್ಮ ಸಿಬ್ಬಂದಿಯವರಿಗೆ ನಾವಿವತ್ತು ಬಹಳ ಸ್ಪಷ್ಟವಾಗಿ ಹೇಳ್ಕೊಡ್ಬೇಕಾಗಿರ್ತಕ್ಕಂಥದ್ದಿದೆ. ಆ ಕಡಕನೇ ಇವತ್ತು ಮಾನ್ಯ ಆಯುಕ್ತರು ಇರ್ಬೋದು ಅಥವಾ DSRT ಹಿರಿಯ ಅಧಿಕಾರಿಗಳಿರ್ಬೋದು, ಅವರು ಒಂದಿಷ್ಟೆಲ್ಲೋ ಇಲ್ಲ ಇವರಿಂದ ಇದು ಸಾಧ್ಯ ಇದೆ ಅನ್ನುವಂಥದ್ದನ್ನು ಗುರುತಿಸಿ ಒಂದಿಷ್ಟು ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥ ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಗುರುಜಿ.
ಶರಣಪ್ಪ ತೆಮ್ನಾಳ್ ಅವರು ಇವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಾ ಅನೇಕ ವಿಚಾರಗಳ ಬಗ್ಗೆ ಯಾವುದೇ ಒಂದು ವಿಷಯ ಕೊಟ್ಟರು ಅತ್ಯಂತ ನಿಖರವಾಗಿ ಬದ್ಧತೆಯಿಂದ ಅದಕ್ಕೆ ನ್ಯಾಯ ಒದಗಿಸುವಂತಹ ಗುಣ ಮತ್ತು ಸ್ವಭಾವ ಶರಣಪ್ಪ ತೆಮ್ನಾಳ್ ಸರ್ ಅಲ್ಲಿದೆ. ಇವತ್ತು ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಇವತ್ತು ನಮ್ಮ ಆತ್ಮೀಯರಾದಂಥ ಶರಣಪ್ಪ ಸರ್ ಅವರ ಜೊತೆ 4 ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಈ ಒಂದು ವೇದಿಕೆ ನಮಗೆ ಸಹಕಾರ ಮಾಡಿದೆ. ಇದು ನಾವು ಶೂಟಿಂಗ್ ಮಾಡಿದ್ದಿಲ್ಲ ಅಂತಂದರೆ ದಾಂಡೇಲಿಯ ಪ್ರಥಮ ರೆಸಾರ್ಟ್ನಲ್ಲಿ ನಾವಿದ್ದೇವೆ. ಕಲಿಕೆ ಟಾಟಾ ಟ್ರಸ್ಟ್ ನಮ್ಗೆ 2 ದಿನಗಳ ಕಾಲ ಒಂದು ತರಬೇತಿಯನ್ನು ಆಯೋಜಿಸಿತ್ತು.
ಈ ಒಂದು ಸಂದರ್ಭವನ್ನು, ಬಿಡುವಿನ ಸಮಯವನ್ನು ಸದುಪಯೋಗ ಮಾಡಿಕೊಂಡು ನಮ್ಮ ಟಾಟಾ ಕಲಿಕಾ ಟ್ರಸ್ಟ್ನ ಬಸವರಾಜ್ ಅವರು ಇವತ್ತು ನಮಗೆ ವಿಡಿಯೋ ಮಾಡುವಲ್ಲಿ ಸಹಕರಿಸಿದ್ದಾರೆ. ಶರಣಪ್ಪ ಅವರು ನಮಗೆ ಸಮಯವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಮಾತು ಮುಗಿಸ್ತಾ ನಮಸ್ಕಾರ.
Thank.